ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದ ಬಿಜೆಪಿ. ಶಿರಾ ನಗರದ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭಗೊಂಡ ಪಾದಯಾತ್ರೆ ಪ್ರತಿಭಟನೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ದೈನಂದಿನ ವಸ್ತುಗಳ ಮೇಲೆ ದಿಢೀರ್ ಬೆಲೆ ಏರಿಕೆ ಖಂಡಿಸಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಬುಕ್ಕಾಪಟ್ಟಣ ರಸ್ತೆ ಮುಖೇನ ಮಿನಿ ವಿಧಾನಸೌಧ ತಲುಪಿ ಶಿರಾ ತಾಲೂಕು ತಹಶೀಲ್ದಾರ್ಗೆ ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ ಗೌಡ ಹಾಗೂ ಬಿಜೆಪಿ ಪ್ರಮುಖ ಮುಖಂಡರು ಹಾಗೂ ಕಾರ್ಯಕರ್ತರ ಸಮ್ಮುಖದಲ್ಲಿ ಮನವಿ ಪತ್ರ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ನಗರ ಹಾಗೂ ಗ್ರಾಮಾಂತರ ಮಂಡಲದ ಬಿಜೆಪಿ ಕಾರ್ಯಕರ್ತರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಸಿದ್ದರಾಮಯ್ಯನವರು ಹಾಗೂ ಮಾನ್ಯ ಡಿ ಕೆ she ಅವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಕೇವಲ ಎರಡೇ ವರ್ಷದಲ್ಲಿ ರಾಜ್ಯದ ಜನರಿಗೆ ರಾಜ್ಯದ ಜನರಿಗೆ ಐದು ಗ್ಯಾರಂಟಿಗಳ ಜೊತೆ ಹತ್ತು ಬೆಲೆ ಏರಿಕೆ ಹತ್ತು ಬೆಲೆ ಏರಿಕೆಯ ಒಂದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಬಂಧುಗಳೇ, ಎಲ್ಲ ಗಮನಿಸ್ತಾ ಇದ್ದೀರಿ, ಕೇವಲ ಹತ್ ಎರಡು ವರ್ಷದಲ್ಲಿ ಮೂರು ಬಾರಿ ಹಾಲಿನ ದರ ಏರಿಕೆ ಆಗಿದೆ. ರೈತರಿಗೆ ಯಾವ ಅನುಕೂಲ ಕೂಡ ಕೊಟ್ಟಿಲ್ಲ. ಮೂರು ಬಾರಿ ಹಾಲಿ- ಹಾಲಿನ ದರ ಏರಿಕೆ ಆಗಿದೆ. ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಹಣ ಕೊಟ್ಟು ಆಲ್ಕೋಹಾಲ್ ದರ ಜಾಸ್ತಿ ಮಾಡಿ ಅವರ ಗಂಡಂದ್ರಿಂದ ಲಕ್ಷಾಂತರ ರೂಪಾಯಿ, ಅದಕ್ಕೆ ನಾಲ್ಕು ಪಟ್ಟು ಹಣ ವಸೂಲು ಮಾಡುವಂಥದ್ದಾಗ್ತಾ ಇದೆ. ಇದರ ಜೊತೆಗೆ ವಿದ್ಯುತ್ ಐವತ್ತು ಯೂನಿಟ್ ಫ್ರೀ ಕೊಟ್ಟು ವಿದ್ಯುತ್ ಬೆಲೆಯನ್ನ ನಾಲ್ಕನೇ ಬಾರಿಗೆ ಏರಿಕೆ ಮಾಡಿದ್ದಾರೆ. ಈ ರೀತಿ ಸ್ಟಾಂಪ್ ಪೇಪರ್ಗಳಲ್ಲಿ ಜನ್ಮ ಮರಣ ಪತ್ರ, ಸತ್ತು ಹೆಣನೂ ಬಿಡ್ತಾ ಇಲ್ಲ, ಸತ್ತು ಹೆಣನೂ ಬಿಡ್ತಾ ಇಲ್ಲ ಈ ಸರ್ಕಾರ. ಮರಣ ಪ್ರಮಾಣ ಪತ್ರ ತಗೊಳ್ಳೋದು ಕೂಡ ಇನ್ನೂರು ರೂಪಾಯಿ ಮಾಡಿದ್ದಾರೆ. ಮತ್ತೆ ರೈತರ ಟ್ರಾನ್ಸ್ಫಾರ್ಮರ್ ಏನಿತ್ತು, ಕೇವಲ ಮೂವತ್ತು ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಸಿಗ್ತಾ ಇತ್ತು ಭಾರತೀಯ ಜನತಾ ಪಕ್ಷದ ಆಡಳಿತದಲ್ಲಿ. ಆದರೆ ಈ ಭ್ರಷ್ಟ ಸರ್ಕಾರ ಆಡಳಿತಕ್ಕೆ ಬಂದ ತಕ್ಷಣ ಕೇವಲ ಎರಡೇ ವರ್ಷದಲ್ಲಿ ಟ್ರಾನ್ಸ್ಫಾರ್ಮರ್, ಒಂದು ರೈತ ಟ್ರಾನ್ಸ್ಫಾರ್ಮರ್ ಹಾಕ್ಸ್ಬೇಕು ಅಂತ ಹೇಳಿದ್ರೆ ಎರಡೂವರೆ ಲಕ್ಷ ರೂಪಾಯಿ, ಮೂರು ಲಕ್ಷ ರೂಪಾಯಿ ಹಣ ಖರ್ಚು ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ.
ಈ ಒಂದು ಮನವಿ ಪತ್ರವನ್ನು ಕೂಡಲೇ ತಹಸೀಲ್ದಾರ್ ಅವರು ಸರ್ಕಾರಕ್ಕೆ ಕಳಿಸಬೇಕು. ಅಗತ್ಯ ವಸ್ತುಗಳ ಮೇಲೆ ಏನು ತೆರಿಗೆ ಹೆಚ್ಚಳ ಮಾಡಿದ್ದಾರೆ, ಕೂಡಲೇ ಕಡಿಮೆ ಮಾಡುವವರೆಗೂ ಇಲ್ಲ.